Hi, welcome back to my YouTube channel. ಇವತ್ತಿನ ರೆಸಿಪಿ ಹೆಸರು ಕಾಳು ಚಟ್ನಿ ಹಾಗೂ ರಾಗಿ ರೊಟ್ಟಿ ಯಾವ ಥರ ಮಾಡೋದು ಬನ್ನಿ ನೋಡೋಣ. ಮೊದಲನೇದಾಗಿ ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಳ್ಳೋಣ. ಚಿಕ್ಕ ಲೋಟದಲ್ಲಿ 2 ಲೋಟ ಹೆಸರು ಕಾಳು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಕಲರ್ ಚೇಂಜ್ ಆಗ್ತಾ ಹೋಗಬೇಕು. ಕಲರ್ ಚೇಂಜ್ ಆಗೋವರೆಗೂ ನೀವು ಹುರಿಬೇಕು. ಅದೇ ಲೋಟದಲ್ಲಿ ನಾನು 2 ಲೋಟ ತೊಗೊಂಡಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 3 ಜನಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಸೈಡಲ್ಲಿ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಅದೇ ಬಾಣಲೀಲಿ ಚಟ್ನಿ ಮಾಡೋದಕ್ಕೆ ಏನು ಬೇಕೋ ಅದನ್ನು ಹುರ್ಕೋಬೇಕು. ಇನ್ನು ನನ್ನ ಚಾನಲ್ ಯಾರು subscribe ಆಗಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ನಾನು 3ರಿಂದ 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನು ಇಲ್ಲಿ ತುಂಬ ಬಿಡಿಸಿಲ್ಲ, ಆಗ ಅದನ್ನು ಯಾಕೆ ಹಾಕಿದ್ದೀನಿ ಅಂದರೆ ಖಾರ ಆಗಬಾರ್ದು ಅಂತೇಳಿ. ಚೆನ್ನಾಗಿ ಹುರ್ಕೊಳ್ಳೋಣ, ಹಾಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇವಾಗ ಈ ಹೆಸ್ರು ಕಾಳಿಗೆ 2 ಲೋಟ ನೀರು ಹಾಕಿಡ್ತೀನಿ. ಯಾಕೆ ಅಂದರೆ ಅದು ಸ್ವಲ್ಪ ನೆನಿಬೇಕು, ಚಟ್ನಿಲಿ ನುಣ್ಣಗೆ ಹಾಕಬೇಕಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಕೂಡ ಫ್ರೈ ಆಗ್ತಾಯಿದೆ. ಹಾಗೆ ಇಲ್ಲಿ 4ರಿಂದ 10 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದನ್ನು ಅದರೊಳಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೇನು ಯಾವ ಥರ ಅಡುಗೆಗಳು ಬೇಕು, ಯಾವ ಥರ ಟಿಫನ್ಸ್ ಬೇಕು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇವಾಗ ನೆಕ್ಸ್ಟ್ ಒಂದು ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಆ ಮೆಣಸಿನ್ಕಾಯಿ ತುಂಬನ್ನ ತೆಗೆದು ಹಾಕ್ಕೊಳ್ಳಿ. ನೆಕ್ಸ್ಟ್ ಹುರಿದಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಗೆ ಇಲ್ಲಿ ಹೆಸ್ರು ಕಾಳು ಸ್ವಲ್ಪ ಹೊತ್ತು ನೆನೆ ಬಿಟ್ಟಿದ್ನಲ್ವ, ಹಾಗಾಗಿ ಆ ಹೆಸ್ರು ಕಾಳನ್ನ ಹಾಕ್ಕೊಳ್ಳೋಣ. ಮನೇಲಿ ಒಂದ್ಸರಿ ಟ್ರೈ ಮಾಡಿ ಯಾವ ಥರ ಇದೆ ನನಗೆ ಕಮೆಂಟ್ ಹಾಕಿ. ನಾವಂತೂ 15 ಡೇಸ್ಗೊಂದು ಟೈಮ್ ಮಾಡ್ತಾಯಿರ್ತೀವಿ, ಅಂದರೆ ನಾವು ಬೆಳೆದಿರೋ ಕಾಳು. ಹಾಗಾಗಿ ನೀವು ಮನೇಲಿ ಬೆಳೆದಿದ್ರೆ ಮಾಡ್ಕೋಬೋದು. ಫೈನಲಿ ರೆಡಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಹುಳಿ ಬೇಕಲ್ವಾ, ಹುಳಿ ಇದ್ದರೆ ಟೇಸ್ಟಾಗಿರುತ್ತೆ ಅಂತೇಳಿ. ಹಾಗೆ ಒಂದು ಚಿಟಿಕೆ ಅರಿಶಿನ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ 1/4 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಇಂಗು. ಇವಾಗ ಕರ್ಬೇವಿನ ಸೊಪ್ಪು ಸ್ವಲ್ಪ ಹುರ್ಕೊಂಡು ಹಾಕಿದ್ದೀನಿ. ನೆಕ್ಸ್ಟು ಕಾಯಿ ತುರಿದಿಟ್ಕೊಂಡಿದ್ದೆ, ಅದರಲ್ಲಿ ಇವಾಗ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಒಂದ್ಸರಿ ರುಬ್ಕೊಳ್ಳಿ ಫಸ್ಟು, ಅದು ನುಣ್ಣಗಾಗಬೇಕು ಫಸ್ಟ್ ಟೈಮು ರುಬ್ಬಿದಾಗ. ಒನ್ ಟೈಮ್ ರುಬ್ಬಾದ್ಮೇಲೆ ಸೆಕೆಂಡ್ ಟೈಮ್ ರುಬ್ಬಿದ್ದೀನಿ ನೋಡಿ, ಈ ಥರ ಆಗಿದೆ. ನೆಕ್ಸ್ಟ್ ಇವಾಗ ಅದೇ ಬಳ್ಳಿ ತಗೊಂಡು ಇಲ್ಲಿ ನೋಡಿ, ಉಲ್ಟಾ ಏನಂದರೆ ಒಂದೇ ಬಾಣಲಿಲಿ ನಾನು 2 ಅಡುಗೆ ಮಾಡೋ ಥರ ಆಗ್ತಿದೆ. ಈಗ ಅದೇ ಬಾಣಲಿಲಿ ಒಂದು 4 ಲೋಟ ನೀರು ಹಾಕ್ಕೊಳ್ಳಿ. ನಿಮ್ಮ ಅಳತೆ ಮೇಲೆ ನೀವು ಎಷ್ಟು ಜನ ಇದ್ದೀರಾ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 4 ಲೋಟ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದು ನೀರು ಮಳ್ಳಿದಾದಮೇಲೆ ಇಲ್ಲಿ 5ರಿಂದ 6 ಸ್ಪೂನ್ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಕುದಿ ಬರೋಕ್ಕೆ ಬಿಡಬೇಕು. ಅದು ಬೇಯಬೇಕು ಹಿಟ್ಟು. ಬೆಂದಾದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಸ್ಮೂತ್ ಆಗ್ತವೆ ರೊಟ್ಟಿ, ಸೂಪರಾಗಿರ್ತವೆ, ಬಿಸಿ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ರುಬ್ತಾಯಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಹಳ್ಳಿ ಕಡೆ ಆಲ್ಮೋಸ್ಟ್ ಮಾಡ್ತಾರೆ, ಕೆಲವರಿಗೆ ರಾಗಿ ರೊಟ್ಟಿ ಮಾಡೋದು ಗೊತ್ತಿರಲ್ಲ, ಹಾಗಾಗಿ ನಾನು ಇಲ್ಲಾಗಲ್ಲಿ ತೋರಿಸಿದ್ದೀನಿ. ಕಷ್ಟ ಅಂತ ಏನಿರಲ್ಲ, ಮಾಡಬೇಕಷ್ಟೆ. ನೋಡಿ ಚೆನ್ನಾಗಿ ನಾದ್ಕೊಳ್ಳಿ.
ಸ್ಮೂತ್ ಆಗಬೇಕು ಅಂದರೆ ಚೆನ್ನಾಗಿ ನಾದಬೇಕು. ನಿಮಗೆ ರಫ್ ಆಗಬೇಕು ಅಂದರೆ ಸ್ವಲ್ಪ ಹಿಟ್ಟು ಗಟ್ಟಿಯಲ್ಲಿ ಕಾಲ್ಸ್ಕೋಬೋದು. ಇಲ್ಲ ತೆಳುವಾಗಿ ಬೇಕು, ಸ್ಮೂತಾಗಿರಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ರೊಟ್ಟಿ ರೆಡಿ ಆಯಿತು. ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ನೆಕ್ಸ್ಟ್ ಎಲ್ಲ ರೊಟ್ಟಿನೂ ಉತ್ಕೊಂಡು ಹಂಚು ಕಾಯೋದಕ್ಕಿಟ್ಟಿದ್ದೆ. ಇಲ್ಲಿ ನಾನು ರೊಟ್ಟಿ ಹಾಕಿದ ತಕ್ಷಣ ಯಾಕೆ ನೀರು ಹಚ್ತೀವಿ ನಮ್ಮ ಕಡೆ, ದಾವಣಗೆರೆ ಕಡೆ ನಾವು ಇದೇ ಥರ ಮಾಡೋದು. ಯಾಕೆ ಅಂದರೆ ರೊಟ್ಟಿ ಸ್ಮೂತಾಗಿ ಬರುತ್ತೆ, ಹಾಗೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತೇಳಿ. ನೋಡಿ, ಈ ಥರ ಸೈಡಲ್ಲೆಲ್ಲ ಪ್ರೆಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನಿಮಗೇನಾದರೂ ದಾವಣಗೆರೆ ರೊಟ್ಟಿ ಬೇಕಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಯಾರಿಗೆ ಬೇಕು ಅವರಿಗೆ ನಾನು ಕಳಿಸ್ಕೊಡ್ತೀನಿ. ಹಾಗೆ ಎಣ್ಗಾಯಿ ಪಲ್ಯ ಬೇಕಿದ್ದರೆ ಕಮೆಂಟ್ ಹಾಕಿ. ನೋಡಿ, ಇವಾಗ ಎರಡು ಕಡೆಯೂ ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ಸ್ಮೂತಾಗಿದೆ. ಇಲ್ಲಿ ರೊಟ್ಟಿ ಹಂಚಿನ ಮೇಲೆ ಹಾಕಬೇಕು ಮುಂಚೆ ವೈಟ್ ಕಲರ್ ಜಾಸ್ತಿ ಇರೋದನ್ನು ಮೇಲ್ ಮಾಡಾಕಿ, ಯಾಕೆ ಅಂದರೆ ನಾವು ನೀರು ಹಚ್ಚಿದಾಗ ಅದೆಲ್ಲ ಬಿಟ್ಕೊಳ್ಳುತ್ತೆ. ಫೈನಲಿ ರೊಟ್ಟಿ ಹಾಗೂ ಹೆಸರು ಕಾಳು ಚಟ್ನಿ ರೆಡಿ ಆಯಿತು. ನಮ್ಮ ಅಣ್ಣ ನನಗೆ ಬಾಗಣ ತೊಗೊಂಡು ಬಂದಿದ್ದ, ಅವನಿಗೆ ಟೇಸ್ಟ್ ನೋಡೋಣ ಅಂತ ಕೊಟ್ಟೆ. ಅವನು ಹೆಸರು ಕಾಳು ಚಟ್ನಿ ಫಸ್ಟ್ ಟೈಮ್ ಅಂತ ತಿಂದಿದ್ದು, ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಹಾಕ್ದ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Okay, bye bye, take care, love you all. ನಮಸ್ಕಾರ.